ಏನು ಮಾಡ್ತಾ ಇದೀಯಪ್ಪ? ಸೌಂಡ್ ಕಮ್ಮಿ ಮಾಡ. ಇಲ್ಲಿ ಇಲ್ಲಿ ಇರ್ಬೇಕು ಬಿಡು. ಹ್ಮ್, ಹೋಗ್. ದರ್ಶು,
ಆಟ
ಏನ್ ಮಾಡ್ತಾ ಇದೀಯಾ?
ಬಿ
ಕಮ್ಮಿ ಮಾಡು.
ಅ
ಹಾ, ಕೂತ್ಕೊಂಡ್ ಬರಿ ಬರಿ ಬರಿ.
ಮಿಮಿ
ಹಾಂ, ಏನ್ ಮಾಡ್ತಾ ಇದೀಯಾ?
ಮಿಮಿ
ಹಾ, ಮೀಮಿ ಹೋಯ್ತು, ಬರಿ. ಏನ್ ಬರಿತಾ ಇದೀಯಾ?
ಡಿ
ಆ ಆ ಆ ಆ. ಏ ಲೋ, ಯಾರು ಇದೆಲ್ಲ ಬರ್ದಿದ್ದು?
ಡು
ಯಾರು ಬರ್ದಿದ್ದು?
ಡು
ಯಾರು ಬರ್ದಿದ್ದು? ಹಾಂ, ಬರಿ. ಹಾಂ, ಬರಿ ಬರಿ. ನೀನೇನು ಸಿಗ್ನೇಚರ್ ಮಾಡ್ತಾ ಇದೀಯಾ ಅಲ್ಲಿ? ಹಾಂ, ಬರಿ ಮನೆ. ನಾನು ಪೇಪರ್ ಹಾಕಿಲ್ವಾ ಇಲ್ಲಿ? ನೀನು ಬರೆಯಲ್ಲೋ? ಬರಿಯಾ ಇಲ್ಲಿ, ಇಲ್ಲಿ ಬರಿಯಾ.
ಬಿ ಜಿ
ಹ್ಞೂ ಹ್ಞೂ
ಜಿ ಜಿ
ಹ್ಞೂ ಜೀವಿತ.
ಜಿ
ಅಪ್ಪ, ಅಕ್ಕನ ಹೆಸ್ರೇನು? ಅಕ್ಕನ ಹೆಸ್ರೇನು?
ಡ
ಜೀವಿತ.
ಡ
ಹಾಂ, ಯಪ್ಪ, ಇಲ್ಲಿ ದರ್ಶು, ನೀನು ಯಾರು?
ಡ
ಇಲ್ಲಿ ನೀನು ನೀನು ಯಾರು?
ಡ
ಸಿ ಜಯ್ಯ. ಅಜ್ಜಿ ಹೆಸರು ಜಯ್ಯ. ನೀನು ಯಾರು?
ಡ
ಸಿಂಹ. ಬಾಯ್. ಏ, ಇಲ್ಲಡ, ಫಸ್ಟ್ ನೋಡ. ಏ, ನೀನು ಯಾರು?
ಡಿ
ನೀನು ಅಜ್ಜಿ ಅಲ್ಲ, ನಿಮ್ಮ ಅಜ್ಜಿ ಸಿಂಹ. ಸಿಂಹ ಹೆಂಗ್ ಕೂಗ್ತದೆ? ಅಲ್ಕು ಆಚೆ ಕೂಗ್ತದಾ? ಹ್ಮ್ ಅದಕ್ಕೆ ಇವಾಗ ಹೇಳು, ಕರೆಕ್ಟಾಗಿ ಹೇಳು. ನೀನು ಯಾರು? ನೀನು ಯಾರು? ಸಿಂ ಸಿಂಹ ಹೇಳು, ಸಿಂಹ. ಆ, ಒಂದೇ ಸಲ ಆ ಅಂತದಂತೆ. ಕೋಕ ಹೆಂಗ್ ಕೂಗ್ತದೆ? ಏ, ಮೇಕೆ ಕೂವ ಹೆಂಗ್ ಕೂಗ್ತದೆ? ಕಾವು ಅಂತದ. ಏನದು ತುಟಿ ಗಾಯ ಆಗಿರೋದು? ತುಟಿ ಗಾಯ ಅಲ್ಲ ಇದು. ಆ ಪೆನಲ್ಲಿ ಗೀಚ್ಕೊಂಡಿದೀಯ ನೀನು ಅಲ್ವಾ? ಹಾ ಹಾ, ಇದೇ ಪೆನ್ನಲ್ಲಿ ಗೀಚ್ಕೊಂಡಿದೀಯ ತುಟಿ ಎಲ್ಲ. ತಪ್ಪಲ್ವಾ ಮಾಡೋದು? ನೀನು ಯಾರ ಮಾತು ಕೇಳ್ತೀಯಾ? ನೀನು ಯಾರ ಮಾತು ಕೇಳ್ತೀಯಾ? ಏಯ್ ಅಪ್ಪ, ನೀನು ಯಾರ ಮಾತು ಕೇಳ್ತೀಯ ಹೇಳು. ಹೇಳಪ್ಪ. ಹ್ಮ್ ಕತ್ ಸ್ಟ್ರೈಟಾಗಿ ಕೂತ್ಕೊಂಡ್ ಬರೀಬೇಕು. ಇಲ್ಲಿ ನೋಡು, ಹಂಗೆ ಒಂದು ಫೋಟೋ ತಗೋತೀನಿ ನೋಡು. ತತು ಇಲ್ಲಿ ಫೋಟೋ ಬಂತು. ಹ್ಮ್.
ಏನು ಡಾಕ್ಟ್ರ್ ಡಾಕ್ಟ್ರ್ ಬರ್ದಂಗೆ ಬರೀತಾ ಇದೀಯಾ? ಬೀಳ್ತೀಯಾ, ಪಲ್ಟಿ ಹೊಡಿತೀಯ, ಪಲ್ಟಿ ಹೊಡಿತೀಯ ಕಣ ಆಮೇಲೆ. ಸಾಕು ಬಿಡು, ಈ ವರ್ಷ ಸಾಕು ಬಿಡು, ಪಾಸ್ ಐತಿಯಾ? ನಿನ್ನ ಮಾತಾಡ್ಸಕ್ಕೆ ನಾನು ವಟ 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 ಅಂದು ಅಂದು ಸಾಕಾಯ್ತದೆ.
ದರ್ಶು, ಇವಾಗ ಪಾಸ್ ಆಯ್ತು ಬಿಟ್ಲ ಕೊಡ್ಲಾ ಇಲ್ಲಿ.
ಸುಮ್ಮನೆ ನೀನು ನೀನು ಸುಮ್ಮನೆ ಬರೀ, ನೀನು ನಿನ್ನ ಕೆಲಸ ನೋಡು ನೀನು, ಆಯ್ತಾ? ಬರ್ದ್ಬಿಡು ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ದರ್ಶಿನಿ. ಯಾರು ಬರ್ದಿದ್ದು ದರ್ಶಿನಿ ಅಂತ? ಹಾ, ನೀನು ಬರೀ. ಓನು ಏ ಕಳ್ಳ, ಇಲ್ಲಿ ನೋಡು ದರ್ಶು, ದ ಇಲ್ಲಿ ನೋಡು ಅದಕ್ಕೆ. ಹೂ ಹೂ. ಅಯ್ಯೋ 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 ಅಯ್ಯೋ, ಹೋಯ್ತು ಪೇಪರು, ಪೇಪರ್ ಹೋಯ್ತು, ಪೇಪರ್ ಹೋಯ್ತು. ಅಯ್ಯೋ, ಬಾಯಿ ಇಕ್ಕೋಬಾರ್ದು ಮನೆ, ಪೆನ್ ಬಾಯಿ ಇಕ್ಕೋಬಾರ್ದು, ಹೊಡಿತೀನಿ.